ಅಗಳ ಅಲ್ಲಿ ಗೌಡ್ರು ಬರ್ತಾರೆ, ಅವ್ರಿಗೂ ಹೊಸ ವರ್ಷದ ಶುಭಾಶಯ ಹೇಳ್ಬಿಡೋಣ. ಏನಾರ ಕೊಡ್ತಾರೆ ನೋಡೋಣ ಗೌಡ್ರು. ಗೌಡ್ರೆ, ಗೌಡ್ರೆ, ನಿಂತ್ಕೊಳ್ರಿ.
ಏನಪ್ಪ ಮಂಜ?
ಗೌಡ್ರೆ, ಹೊಸ ವರ್ಷದ ಶುಭಾಶಯಗಳು ನಿಮಗೆ.
ಹ್ಞೂ ಕಣಪ್ಪ ಮಂಜ, ನಿನಗೂ ಹೊಸ ವರ್ಷದ ಶುಭಾಶಯಗಳು ಕಣೋ. ಹಾಂ, ಇನ್ನು ಮುಂದಾದರೂ ಒಂದು ಒಳ್ಳೆ ರೀತಿಯಾಗಿ ಬಾಳ್ರಪ್ಪ. ಈ ಹೊಸ ವರ್ಷ ನಿಮಗೆ ಒಳ್ಳೇದು ಮಾಡಲಿ. ಒಳ್ಳೆ ಬುದ್ಧಿ ಕಲೀರಿ. ಈ ತರಲೆ ಗಿರ್ಲೆ ಎಲ್ಲ ಮಾಡೋದು ಬಿಟ್ಬಿಟ್ಟು ಇನ್ನು ಮುಂದಾದರೂ ಒಳ್ಳೆ ಮಕ್ಕಳಾಗಿರ್ರಿ. ದೊಡ್ಡವ್ರು ಹೇಳ್ದಂಗೆ ಒಂಚೂರು ಕೇಳ್ರಿ. ಗೊತ್ತಾತಾ?
ಹ್ಞೂ, ಸರಿ ಗೌಡ್ರೆ, ಆತು. ಇನ್ ಮುಂದೆ ನಾವು ಈ ತರಲೆ ಗಿರ್ಲೆ ಎಲ್ಲ ಮಾಡಕ್ ಹೋಗಲ್ಲ. ಒಳ್ಳೆ ಮಕ್ಕಳಾಗಿ ದೊಡ್ಡವ್ರು ಹೇಳ್ದಂಗೆ ಕೇಳ್ತೀವಿ ಗೌಡ್ರೆ.
ಸರಿನಪ್ಪ, ಒಳ್ಳೇದಾಗಲಿ ನಿನಗೆ.
ಗೌಡ್ರೆ, ಚಾಕ್ಲೇಟ್ ತಗೊಳ್ರಿ.
ಹ್ಞೂ, ತಂಬರಪ್ಪ.
ಗೌಡ್ರೆ, ನಾನಿನ್ನು ನನ್ನ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ ಕೊಡಕ್ ಹೋಗ್ಬೇಕು, ಬರ್ತೀನಿ ಗೌಡ್ರೆ.
ಹ್ಞೂ, ಹೋಗ್ಬಾರಪ್ಪ.
ನಾನು ಚಾಕ್ಲೇಟ್ ಕೊಟ್ಟದ್ಕೆ ಗೌಡ್ರು ಏನಾರು ಕೊಡ್ತಾರೆ ದುಡ್ಡ ಗಿಡ್ಡ ಅನ್ಕಂಡ್ರೆ, ಈ ಗೌಡ್ರು ಏನು ಕೊಡ್ಲಿಲ್ಲ, ಕಂಜೂಸ್ ಗೌಡ್ರು. ಓ, ಪಾತಿಮಕ್ಕ ಇಲ್ಲೇ ಕೂತತಿ. ಪಾತಿಮಕ್ಕಗೂ ಹೊಸ ವರ್ಷ ಶುಭಾಶಯ ಹೇಳ್ಬಿಡೋಣ. ಪಾತಿಮಕ್ಕ, ಪಾತಿಮಕ್ಕ. ಓ, ಮಂಜುಂದು ಬೇಟ, ಕ್ಯಾ ಬೇಟಾ, ಕ್ಯಾ ಬೋಲ್? ಏ ಪಾತಿಮಕ್ಕ, ಇವತ್ತು ಹೊಸ ವರ್ಷ. ಹೊಸ ವರ್ಷದ ಶುಭಾಶಯಗಳು ನಿನಗೆ. ಓ ಹೌದಾ ಬೇಟಾ? ನಂಗೆ ಮರ್ತಿಗೆ ಹೋಗ್ಬಿಟ್ಟಿತ್ತು. ನಂಗೆ ಇವತ್ತು ಹೊಸ ವರ್ಷ ಅನ್ನೋದೇ ಮರ್ತಿಗೆ ಹೋಗ್ಬಿಟ್ಟಿದೆ. ನಿನಗೂ ಬೇಟಾ ಹೊಸ ವರ್ಷದ ಶುಭಾಶಯಗಳು ಬೇಟಾ. ಸರಿ ಪಾತಿಮಕ್ಕ, ಚಾಕ್ಲೇಟ್ ತಗೊಳ್ಳಿ. ಚಾಕ್ಲೇಟ್ ತಿಂದು ಬಾಯಿ ಸಿಹಿ ಮಾಡ್ಕೊಳ್ಳಿ. ಓ, ಕೊಡು ಕೊಡು ಬೇಟಾ. ಮಂಜುದು ಬೇಟ, ನಾನೂ ನಿಂಗೆ ಏನಾದ್ರೂ ಕೊಡ್ಬೇಕಾಗಿತ್ತಲ್ವಾ? ಮಂಜುದು ಬೇಟ, ನೀನು ಆಮೇಲೆ ನಮ್ಮ ಮನೆ ಹತ್ರಕ್ಕೆ ಬರ್ತೀಯಾ? ನಾನು ನಿನಗೆ ಏನಾದರೂ ಸಿಹಿ ಮಾಡಿ ಕೊಡ್ತೀನಿ. ಏ, ಇರ್ಲಿ ಬಿಡಿ ಪಾತಿಮಕ್ಕ, ಈಗ ನಾನು ಕೊಟ್ಟಿನಲ್ಲ ಚಾಕ್ಲೇಟ್, ಅದು ಬಾಯಿ ಸಿಹಿ ಮಾಡ್ಕೊಳ್ಳಿ. ಆಮೇಲೆ ಯಾವಾಗಾರ ಸಿಕ್ಕಾಗ ಕೊಡುವಿ ಅಂತ್ರಿ ಸ್ವೀಟ್. ಓ ಸರಿ ಮಂಜುದು ಬೇಟ, ಹಾಗೆ ಆಗ್ಲಿ. ನಾನು ನಿನಗೆ ಏನಾದರೂ ಸ್ವೀಟ್ ಮಾಡಿ ತಂದು ಕೊಡ್ತೀನಿ. ನಿನಗೆ ಒಳ್ಳೇದಾಗ್ಲಿ ಮಂಜುದು ಬೇಟ, ನಿನಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಬೇಟ. ಸರಿ ಪಾತಿಮಕ್ಕ, ನಾನಿನ್ ಬರ್ತೀನಿ. ನಾನಿನ್ನು ಯಾರ್ಯಾರ್ಗ ಸಿಹಿ ಹಂಚದೈತೆ, ನಾನು ಬರ್ತೀನಿ. ಓ ಸರಿ ಬೇಟ, ಹೋಗಿ ಬಾ. ಓ ಆಗ್ಲಿ, ಪಾತಿಮಕ್ಕನಾದ್ರೂ ನಿನಗೆ ಏನಾದ್ರೂ ಸ್ವೀಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಲ್ಲ ಬಿಡು.
ಪಾಪ ಮುದುಕ್ ಶಂಕರಜ್ಜಿನಿ ಇಲ್ಲೇ ಕುತ್ಕೊಂಡತೆ. ಮುದುಕ್ ಶಂಕರಜ್ಜಿಗೂ ಹೊಸ ವರ್ಷ ಶುಭಾಶಯಗಳು ಹೇಳಿ ಪಾಪ ಅದಕ್ಕೂ ಒಂದ್ ಚಾಕ್ಲೇಟ್ ಕೊಡೋಣ. ಶಂಕರಜ್ಜಿ, ಶಂಕರಜ್ಜಿ!
ಓ, ಯಾರದು?
ಅಜ್ಜಿ, ನಾನು ಮಂಜ.
ಓ, ಯಾರದು? ಮಂಜ? ಓ, ನಮ್ಮ ಗುಂಡಜ್ಜಿ ಮೊಮ್ಮಗನೇ?
ಹ್ಞೂ ಕಣಜ್ಜೋಯ್.
ಓ, ಯಾಕಪ್ಪ? ಹ್ಞೂ, ಯಾಕೆ ಹಿಂಗ್ ಬಂದಿದೀಯ?
ಅಜ್ಜಿ, ಇವತ್ತು ಏನು ಅಂತ ನಿಂಗೆ ಗೊತ್ತಿಲ್ವೇನು?
ಓ, ಯೋನಪ್ಪ ಇವತ್ತು? ಯೋನಪ್ಪ, ನನಗೆ ಗೊತ್ತಿಲ್ಲ ಯೋನು ಅಂತಂದು.
ಅಯ್ಯೋ ಅಜ್ಜಿ, ಇವತ್ತು ಹೊಸ ವರ್ಷ. ಹ್ಞೂ, ಹೊಸ ವರ್ಷ ಇವತ್ತು.
ವಾ, ಹೊಸ ವರ್ಷನೇ? ಏನ ಬಿಡಪ್ಪ. ಈ ಮುದುಕಿಗೆ ಎಲ್ಲಿ ಗೊತ್ತಾಗಬೇಕು ಹೊಸ ವರ್ಷ ಅದು ಏನು ಅಂತಂದು? ಉಂಬೋದು, ಹಿಂಗೆ ಕೆಲಸ ಮಾಡೋದು, ಕೂತ್ಕೊಂಬೋದು. ಯಾವುದು ವರ್ಷ ಕಳೀತು, ಯಾವ ದಿನ ಬಂತು, ಯಾವ ತಿಂಗಳು, ಈ ಮುದುಕಿಗೆಲ್ಲ ಎಲ್ಲ ಅರ್ಥ ಆಗ್ಬೇಕಪ್ಪ.
ಸರಿ ಸರಿ, ಅದೆಲ್ಲ ಇರ್ಲಿ ಬಿಡು. ಚಾಕ್ಲೇಟ್ ತಗ, ಚಾಕ್ಲೇಟ್ ತಿಂದು ಬಾಯಿನ ಸಿಹಿ ಮಾಡ್ಕೊ ಹೊಸ ವರ್ಷಕ್ಕೆ. ತಗೊಳಜ್ಜಿ ಚಾಕ್ಲೇಟು, ನಿನಗೆ ಹೊಸ ವರ್ಷದ ಶುಭಾಶಯಗಳು. ಚಾಕ್ಲೇಟ್ ತಿಂದ್ಬಿಟ್ಟು ಬಾಯಿ ಸಿಹಿ ಮಾಡ್ಕ.
ಏ, ನನಗೆ ಯಾಕೆ ಬಿಡಪ್ಪ ಚಾಕ್ಲೇಟ್ ಗೀಕ್ಲೇಟ್ ಎಲ್ಲ. ಈ ಚಾಕ್ಲೇಟ್ಗಳೆಲ್ಲ ತಿಂದ್ರೆ ಅಲ್ಲಿ ಒಂಥರ ಮ್ಯಾಕ್ ಹೋದಂಗೆ ಆಕತ್ ಕಣಪ್ಪ. ಅಲ್ಲಿ ನೋವು ನನಗೆ. ಈ ಸೀಪಾಯಿ ಎಲ್ಲ ತಿನ್ನಕ್ಕಾಗಲ್ಲ. ನೀನೇಯ ಇಟ್ಕೊಂಬಿಡಪ್ಪ ಚಾಕ್ಲೇಟ್, ನೀನೇ ತಿನ್ನು. ನಿನಗೂ ಹೊಸ ವರ್ಷದ ಶುಭಾಶಯಗಳು. ನಿನಗೆ ಒಳ್ಳೇದಾಗ್ಲಿ ಕಣಪ್ಪ.
ಅಜ್ಜಿ, ಇರ್ಲಿ ತಗ, ಏನು ಆಗಲ್ಲ ಒಂದ್ ಚಾಕ್ಲೇಟ್ ತಿಂದ್ರೆ. ಬಾಯಿಗೆ ಹಿಂಗ್ ಚೀಪ್ ಅಷ್ಟೇಯ. ನೀನೇನು ಹೊಲಿಗೇನು ಮುಡ್ಸ್ಕೊಳಕ್ ಹೋಗ್ಬೇಡ, ನ್ಯಾಲ್ಗೆ ಇಟ್ಕೊಂಡ್ ನಿನ್ ಚೀಪು.
ಏ, ಬ್ಯಾಡ್ ಬಿಡು ಮಗ.
ಏನಾಗಲ್ಲ ತಗೊಳಜ್ಜಿ, ಒಂದ್ ತಿಂದ್ರೆ ನಿನ್ಗೇನು ಆಗಕ್ಕಿಲ್ಲ, ತಗ ತಗ.
ಹ್ಞೂ, ಕೊಡಪ್ಪ. ಯಾಕ ಇಷ್ಟೊಂದು ಬಲವಂತ ಮಾಡ್ತಿದೀಯ ಮೊಮ್ಮಗ? ಹೊಸ ವರ್ಷ ಅಂತ ಸಿಹಿ ಬೇರೆ ಕೊಡ್ತಾ ಇದೀಯ ಮುದುಕಿಗೆ. ಹ್ಞೂ, ಕೊಡಪ್ಪ, ಇಸ್ಕೊಂತೀನಿ. ನಿನಗಾರು ಈ ಮುದುಕಿಗೆ ಹೊಸ ವರ್ಷ ಶುಭಾಶಯ ಹೇಳಿ ಸಿಹಿ ಕೊಡ್ಬೇಕು ಅಂತ ಅನಿಸ್ತಲ್ಲ. ಹ್ಞೂ, ಕೊಡಪ್ಪ.
ಅಜ್ಜಿ, ನಾನು ಹೋಗ್ ಬರ್ತೀನಿ, ನನಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು.
ಹ್ಞೂ ಕಣ್ಮಗನೇ, ನಿನಗೆ ಒಳ್ಳೇದಾಗ್ಲಿ, ಹೋಗ್ಬಾ. ಈ ಹೊಸ ವರ್ಷ ನಿನಗೆ ಎಲ್ಲ ರೀತಿಲೂ ಒಳ್ಳೇದು ಮಾಡಲಿ.
ಸರಿ ಕಣಜ್ಜಿ, ನಾನು ಬರ್ತೀನಿ.
ಹ್ಞೂನಪ್ಪ, ಹೋಗ್ಬಾ.
ಚಾಕ್ಲೇಟ್ ತಿನ್ನು, ಅಲ್ಲೋಯ್ತತೆ ಅಂತ ಮತ್ತೆ ಎಲ್ಲರ ಬಿಸಾಕಿ ಗಿಸಾಕಿಯ.
ಇಲ್ ಕಣಪ್ಪ, ತಿನ್ ತಿಂತಾಗ.
ಹ್ಞೂ, ಸರಿ ಸರಿ.
ಪಾಪ ನಮ್ಮ ಗುಂಡಜ್ಜಿ ಮೊಮ್ಮಗ ಯೋಟು ಒಳ್ಳೇನು. ನನ್ನಂಥ ಮುದುಕಿಗೂ ಹೊಸ ವರ್ಷ ಶುಭಾಶಯ ಹೇಳಕ್ ಬಂದತ್ತು ಪಾಪ.
ಅಜ್ಜ ಎಲ್ಲೈತಿ? ಬೆಳಗ್ಗೆ ಹೊಸ ವರ್ಷ ಶುಭಾಶಯ ಹೇಳೋಣಂದೆ ಇವ ಅಜ್ಜ ಕಾಣ್ಲೇ ಇಲ್ಲ. ಇಲ್ಲಿ ನೋಡಿದ್ರೆ ಭೀಮಣ್ಣನ ಜೊತೆ ಐತಿ. ಓ ಅಜೋಯ್, ಅಜೋ, ಅಜ.
ಇದ್ಯಾಕ್ಲ ಪಾಪಣ್ಣ, ಸ್ಕೂಲ್ಗೆ ಹೋಗೋ ಬಿಟ್ಟು ಇಲ್ಲಿ ನಿಂತ್ಕೊಂಡಿಯಾ?
ಹೋಗತ್ತಾಗೆ, ಎಲ್ಲರಿಗೂ ಇವತ್ತು ಏನು ಅನ್ನೋದೇ ಗೊತ್ತಿಲ್ಲ. ಯೋನಜ್ಜಿ, ಇವತ್ತು ಏನು ಅನ್ನೋದು ನಿಮಗೆ ಗೊತ್ತಿರಕ್ಕಿಲ್ವೇ? ನೀವೇನ್ ಭೂಮಿ ಮ್ಯಾಗ ಅದಿರೋ ಇಲ್ವಾ? ಇವತ್ತು ಹೊಸ ವರ್ಷ ಎಲ್ಲರಿಗೂ ಗೊತ್ತೈತಿ, ನಿಂಗೆ ಗೊತ್ತಿಲ್ಲ. ಬೆಳಗ್ಗೆ ನಿನಗೆ ಶುಭಾಶಯ ಹೇಳೋಣ ಅಂದ್ರೆ ನೀನು ಬೆಳಗ್ಗೆನೆ ಯಾತಗ ಹೋಗಿದ್ಯಾ? ಅದಕ್ಕೆ ಕಾಣಿಸಿದಿರೋ ಕಣ್ಣಿಗೆ ಶುಭಾಶಯ ಹೇಳೋಣ ಅಂತ ಬಂದೆ. ಅಜ್ಜಿಗೂ ಅಮ್ಮನಿಗೂ ಎಲ್ಲರಿಗೂ ಹೇಳ್ದೆ. ಅಜ್ಜಿ ನನಗೆ ದುಡ್ಡು ಕೊಡ್ತು ಚಾಕ್ಲೇಟ್ ತಗ ಅಂತಂದು. ಅದಕ್ಕೆ ಅಂಗಡಿಗೆ ಹೋಗಿ ಚಾಕ್ಲೇಟ್ ತಗೊಂಬಂದೆ. ಬರ್ತಾ ಯಾರ್ಯಾರು ಸಿಕ್ಕರು ಅವ್ರಿಗೆಲ್ಲ ಹೊಸ ವರ್ಷ ಶುಭಾಶಯ ಅಂತ ಹೇಳಿ ಚಾಕ್ಲೇಟ್ ಹಂಚ್ಕೊಂತ ಬಂದೆ ಕಣಜವು. ಅದಕ್ಕೆ ನೀನು ಕಂಡ್ಯಲ್ಲ, ನಿನಗೂ ಮತ್ತೆ ಭೀಮಣ್ಣಗೂ ಇಬ್ರಿಗೂ ಚಾಕ್ಲೇಟ್ ಕೊಟ್ಟು ಹೊಸ ವರ್ಷ ಶುಭಾಶಯ ಹೇಳೋಣ ಅಂತ ಕೂಗಿದ್ನಪ್ಪ.
ಲೇ, ನಮಗೂ ಹೊಸ ವರ್ಷ ಅಂತ ಗೊತ್ತು ಬಿಡ್ಲಲೇ.
ಮತ್ತೆ ಗೊತ್ತಿದ್ರು ಯಾಕಂಗೆ ಕೇಳ್ತೀರ ಮತ್ತೆ?
ಏನ್ ಮಾಡ್ಬೇಕ ಹೊಸ ವರ್ಷ ತಗೊಂಡು? ಹೊಸ ವರ್ಷ ಬೋರ್ತಿರ್ತತೆ, ಹೋಗ್ತಿರ್ತವೆ. ವರ್ಷ ವರ್ಷನೂ ಬರ್ತಾ ಇರ್ತತಪ್ಪ ಹೊಸದ್ ಹೊಸ ವರ್ಷ. ಹೊಸ ವರ್ಷ ಬಂತು ಅಂತ ಹೇಳ್ಬಿಟ್ಟು ಏನು ಬದುಕು ಮಾಡೋದು ನಿಲ್ಸಕ್ಕಾಕತಿ? ಉಣ್ಣೋದ್ ಬಿಡಕ್ಕಾಕತಿ? ಅದ್ರ ಪಾಡಿಗೆ ಅದು ದಿನಗಳು, ತಾರೀಕುಗಳು, ವರ್ಷಗಳು ಚೇಂಜ್ ಆಗ್ತಾನೇ ಇರ್ತವೆ. ನಮ್ಮ ಪಾಡಿಗೆ ನಮ್ಮ ಬದುಕುಗಳು ನಡೀತಾನೇ ಇರ್ತವೆ. ಅದ್ರಲ್ಲಿ ಏನು ವಸ್ತು ಬಿಡ್ಲ.
ಏನ್ ಭೀಮಣ್ಣ ನೀನ್ ಹಿಂಗ್ ಅಂದ್ಬಿಟ್ಟೆ? ನಿನ್ ಮಾತೇನಾರ ಕೇಳ್ಬಿಟ್ರೆ ಹೊಸ ವರ್ಷ ಆಚರಣೆ ಮಾಡದೆ ಬೇಡ ಅಂತ ಅನ್ಸ್ಬಿಡ್ತತಿ. ಹಂಗೆ ಹೇಳ್ತೀಯಪ್ಪ.
ನಾನೇನಾರು ತಪ್ಪೇನು ಹೇಳಿದ್ನ ಮಂಜಣ್ಣ? ಇರೋದನ್ನೇ ಹೇಳಿದ್ನಲ್ಲಪ್ಪ. ಆದ್ರೂ ಹೊಸ ವರ್ಷದ ಶುಭಾಶಯಗಳು ನಿನಗೆ. ನಿನಗೆ ದೇವ್ರು ಒಳ್ಳೇದು ಮಾಡಲಿ.
ಸರಿ ಕಣ ಭೀಮಣ್ಣ, ನಿನಗೂ ಹೊಸ ವರ್ಷ ಶುಭಾಶಯಗಳು. ಚಾಕ್ಲೇಟ್ ತಗ, ಚಾಕ್ಲೇಟ್ ತಿಂದು ಬಾಯಿ ಸಿಹಿ ಮಾಡ್ಕೆ.
ತಂಬರಪ್ಪ. ಆ ಚಾಕ್ಲೇಟ್ ಎಲ್ಲ ತಿಂದು ಬಾಯಿ ಸಿಹಿ ಮಾಡ್ಕಿರ ತಂಬ ತಂಬ. ಬರೇ ನನಗೆ ಹೊಸ ವರ್ಷ ಶುಭಾಶಯ ಹೇಳ್ಬಿಟ್ಟೆ, ನಿಮ್ಮ ಅಜ್ಜಿಗೂ ಹೇಳು, ನಿಮ್ಮ ಅಜ್ಜಿಗೂ ಒಂದು ಕೊಡು ಚಾಕ್ಲೇಟ.
ಅಜೋ, ನಿನಗೆ ಹೊಸ ವರ್ಷದ ಶುಭಾಶಯಗಳು. ಇನ್ಮೇಲಾದ್ರೂ ಆ ಬೀಡಿ ಸೇದೋದನ್ನ ಬಿಟ್ಟು ಈ ಹೊಸ ವರ್ಷಕ್ಕೆ ಒಳ್ಳೆ ಬುದ್ಧಿ ಕಲಿ. ಯಾವಾಗ ನೋಡಿದ್ರು ಬೀಡಿ ಸೇದ್ತೀಯ, ಅಜ್ಜಿ ಹತ್ರ ಬೈಸ್ಕೊಂತೀಯ. ಈ ವರ್ಷ ಬೀಡಿ ಸೇದೋದ್ ಬಿಟ್ಬಿಟ್ಟು ಆರೋಗ್ಯದಿಂದ ಇರಜ ನೀನು. ಸುಮ್ ಸುಮ್ನೆ ಅಜ್ಜಿ ಹತ್ರ ಎಲ್ಲ ಬೈಸ್ಕೋಬೇಡ.
ನೋಡ್ಲಾ ರಂಗಜ್ಜ, ನಿನ್ ಮೊಮ್ಮಗ ಹೆಂಗ್ ಬುದ್ಧಿವಾದ ಹೇಳ್ತಾ ನಿನಗೆ?
ಭಾರಿ ದೊಡ್ಡ ಮನ್ಸ. ಹೊಸ ವರ್ಷ ಅಂತ ಹೇಳಿ ಅಜ್ಜಿಗೆ ಬೀಡಿ ಸೇದೋದು ಬಿಡಜ್ಜ ಅಂತ ಹೇಳಕ್ ಬಂದ್ಬಿಟ್ಟ ಬುದ್ಧಿವಾದನ.
ವಾ, ನಿನಗೆ ಯೋಟ್ ಬುದ್ಧಿವಾದ ಹೇಳಿದ್ರೆ ಆಟೆ ಕಣಜ. ನೀ ಬೀಡಿ ಸೇದೋದ್ ಮಾತ್ರ ಬಿಡಲ್ಲ. ಯಾವ ಹೊಸ ವರ್ಷ ಬಂದ್ರು ನೀನ್ ಹಿಂಗೆ ಆ ಅಜ್ಜಿ ಹತ್ರ ಬೈಸ್ಕೊಳ್ಳೋದೆ, ಬೀಡಿ ಸೇದೋದೆ, ಕೆಮ್ಮದೆ. ಏನಾದ್ರೂ ಮಾಡ್ಕೊ ಹೋಗು. ಈಗ ತಗ ಚಾಕ್ಲೇಟ.
ಈ ಚಾಕ್ಲೇಟ್ ಬದ್ಲಿ ಒಂದ್ ಕಟ್ ಬೀಡಿ ತಂದು ಕೊಟ್ಟಿದ್ರೆ ಎಂತ ಚೆನ್ನಾಗಿರ್ತದ ಕಣ್ಲ ಪಾಪ.
ಹ್ಞೂ, ಚೆನ್ನಾಗಿರ್ತತಿ. ಯೋನ ಚಾಕ್ಲೇಟ್ ಕೊಟ್ಟು ಬಾಸಿ ಮಾಡ್ಕೆ ಅಂತ ಹೇಳೋಣ ಅಂದ್ರೆ, ಬೀಡಿ ತಂದು ಕೊಟ್ಟಿದ್ರೆ ಚೆನ್ನಾಗಿರ್ತತಿ ಅಂತ ಹೇಳ್ತೀಯ. ನೀನು ಅಜ್ಜಿ ಹತ್ರ ಬೈಸ್ಕೊಳ್ಳೋದೆ ಸರಿ. ಬಾ, ಆ ಅಜ್ಜಿಗೆ ಹೇಳ್ತೀನಿ ಬಾ.
ಅಯ್ಯೋ ಮಾರಾಯ, ನಿಮ್ಮ ಅಜ್ಜಿಗೆಲ್ಲ ಹೇಳಕ್ ಹೋಗ್ಬೇಡ. ಹ್ಞೂ, ಮತ್ತೆ ಇವತ್ತು ಹೊಸ ವರ್ಷ ಅಂತ ನೋಡಿದ್ಲೆ ಗೊಯ್ ಅಂತ ಮೈ ಮೇಲೆ ಬಂದ್ಬಿಡ್ತಾಳೆ. ಹ್ಞೂ, ನಿಮ್ಮ ಅಜ್ಜಿ ಹತ್ರ ಇವತ್ತೇನಾರ ಬೈಸ್ಕೊಂಡ್ರೆ ಇಡೀ ವರ್ಷ ನಿಮ್ಮ ಅಜ್ಜಿ ಹತ್ರ ಬೈಸ್ಕೊಳ್ಳೋದೇ ಆಕತಿ. ಹಾಂ, ಹಂಗೇನು ಮಾಡಕ್ ಹೋಗ್ಬೇಡ ಕಣಪ್ಪ. ಹಾಂ, ನಿಮ್ಮ ಅಜ್ಜಿಗೆ ಏನು ಹೇಳಕ್ ಹೋಗ್ಬೇಡ, ಅಜ್ಜಯ್ಯ ಬೀಡ ಕೇಳ್ದ ಅಂತ ಹೇಳಿ.
ಹ್ಞೂ, ಹೇಳೋಣ ಅಂತಿದ್ದೆ, ಹೋಗ್ಲಿ ಪಾಪ. ಯೋನ ಹೊಸ ವರ್ಷ ಇವತ್ತು, ಪಾಪ ಅಜ್ಜಿ ಹತ್ರ ಯಾಕೆ ಬೈಸ್ಕೊಂತೀಯ ಅಂತ ಹೇಳಿ ಸುಮ್ಮನಾಗ್ತಾ ಇದೀನಿ ಆಟೆ. ಏ, ಬೇರೆ ದಿನ ಏನಾರ ಆಗಿದ್ರ ಆ ಅಜ್ಜಿ ಹತ್ರ ಸಜ್ಜಾಗ್ ಬೈಸ್ತಿದ್ದೆ ನಿನಗೆ.
ಹ್ಞೂ ಕಣೋ, ನಿನ್ನಂಥ ಮೊಮ್ಮಗ ಇದ್ರೆ ಇನ್ನೇನು. ಹ್ಞೂ, ಬೋಯ್ಸನೆ, ಯಾವಾಗ ನೋಡಿದ್ರು ಆ ಅಜ್ಜಿ ಹತ್ರ ಬೋಯ್ಸಕ್ಕೆ ಕಾಯ್ತಿರ್ತೀಯ. ಹ್ಞೂ.
ಹೇಳಿದ ಮಾತು ನೀನ್ ಕೇಳಲ್ಲ, ಅಜ್ಜಿ ಹತ್ರ ಬೈಸ್ಕೊಂತೀಯ. ನಾನೇನ್ ಬೇಕಂತ ಬೈಸ್ತೀನ ನಿನ್ನನ್ನ?
ಆತ್ ಬಿಡೋ, ಆತ್ ಬಿಡು. ಹ್ಞೂ, ಈಗೇನು? ಹ್ಞೂ, ನಿಮ್ಮ ಅಜ್ಜಿ ಹತ್ರ ಬೈಸ್ಬೇಕಾ ನೀನು?
ಏ, ಹೇಳಿದ್ನಲ್ಲ ಜೋ, ಇವತ್ತು ಹೊಸ ವರ್ಷ ಅಂತ ಹೇಳಿ, ಪಾಪ ಇವತ್ತು ಹೊಸ ವರ್ಷ ಅಂತ ಹೇಳಿ ಹೋಗ್ಲಿ ಬಿಡ್ತಾ ಇದೀನಿ. ಯೋನು ಹೇಳಕ್ಕಿಲ್ಲ ಅಜ್ಜಿಗೆ, ಬಿಡು.
ಸರಿ ಕಣಪ್ಪ, ನೀನೇನು ಸಾಲಿಗಿಲಿಗೆ ಹೋಗ್ಬೇಕಾ ಹಿಂಗೆ ಇಲ್ಲ ಊರವ್ರೆಲ್ಲರಿಗೂ ಸಿಹಿ ಹಂಚ್ಕೊಂಡು ಅಡ್ಡಾಡ್ತಿದೀಯ?
ಏ, ಇಲ್ಲ ಕಣಜೋ, ನಾನು ಶಾಲೆಗೆ ಹೋಗ್ಬೇಕು. ಹ್ಞೂ, ಮತ್ತೆ ಹಿಂಗೆ ಕಣ್ಣಿಗೆ ಕಂಡ್ರಲ್ಲ ಮತ್ತೆ ಊರವರೆಲ್ಲ, ಮತ್ತೆ ಅವ್ರಿಗೆಲ್ಲ ಶುಭಾಶಯ ಹೇಳಿ ಚಾಕ್ಲೇಟ್ ಕೊಟ್ಟೆ ಕಣಜ. ಆಟೆಯ ಸರಿ, ಓತಾತು, ನಾನು ಬರ್ತೀನಿ, ಸ್ಕೂಲಿಗೆ ಹೋಗ್ಬೇಕು. ಇನ್ನು ಸ್ಕೂಲಿಗೆ ಎಲ್ಲರಿಗೂ ಫ್ರೆಂಡ್ಗೆಲ್ಲ ಮೇಸ್ಟ್ರಿಗೆಲ್ಲ ಚಾಕ್ಲೇಟ್ ಕೊಡ್ಬೇಕು. ಹ್ಞೂ, ನಾನು ಬರ್ತೀನಿ ಕಣಜೋ.
ಹ್ಞೂ, ಸರಿ, ಹೋಗು ಹೋಗು. ಸ್ಕೂಲಿಗೆ ಹೋಗೋದು ಅಂತೀಯ, ಒತ್ತಕತ್ ಹೋಗು.
ನಾನು ಹೊಕ್ಕನಿ, ನೀನ್ ಮೊದ್ಲು ಮನೆಗೆ ಹೋಗು. ಹ್ಞೂ, ನೀನು ಇನ್ನು ಒತ್ತಾಗ ಹೋದ್ರೆ ಇವತ್ತು ಹೊಸ ವರ್ಷನು ಅಂತ ನೋಡ್ದಂಗ ಅಜ್ಜಿ ನಿನಗೆ ಸರ್ರೆ ಬೆಂಡತ್ತತ್ ನೋಡು. ಹ್ಞೂ, ನೀನ್ ಬ್ಯಾಗ್ ಒತ್ತಾರೆಗೆ ಎದ್ದು ಬಂದದ್ದು, ಇನ್ನು ಮನೆ ಸೇರಿಲ್ಲ. ಸುಮ್ಮನೆ ಯಾಕ ಅಜ್ಜಿ ಹತ್ರ ಬೈಸ್ಕೊಂತೀಯ? ಹ್ಞೂ, ಬೇಗ ಹೋಗಿ ಮನೆ ಸೇರ್ಕೆ ಹೋಗು.
ನೀನು ಹೇಳೋದು ಕರೆಕ್ಟ್ ಐತಿ. ಹ್ಞೂ, ಒತ್ತಾರೆ ಎದ್ದು ಬಂದಿದ್ದೆ, ಹೋಗೇ ಇಲ್ಲ. ಹ್ಞೂ, ಯಾವತ್ತಾಗ ಹೋಗಿದ್ದೆ ಏನು ಅಂತ ಬೈದಾಡ್ತಾಳೆ. ಹ್ಞೂ, ನಾನು ಮನೆಗೆ ಹೋಗ್ಕೊಂತಾಗ, ನೀನು ಹೋಗು.
ಹ್ಞೂ, ಸರಿ ಕಣಜ.
ಅಯ್ಯೋ, ನಾನಿನ್ನು ಶಾಲೆಗೆ ಹೋಗಿಲ್ಲ, ಚಾಕ್ಲೇಟ್ ಎಲ್ಲ ಇಲ್ಲಿ ಖಾಲಿ ಮಾಡ್ಕೊಂತಿದ್ದೀನಲ್ಲ. ಮೊದ್ಲು ಹೋಗಿ ಸ್ಕೂಲಿಗೆ ಹೋಗಿ ಫ್ರೆಂಡ್ಸ್ಗೆಲ್ಲ ಕೊಡ್ಬೇಕು, ಇನ್ನು ಮೇಷ್ಟ್ರಿಗೆಲ್ಲ ಕೊಡ್ಬೇಕು. ದಾರಿ ಸಿಕ್ಕರಿಗೆಲ್ಲ ಚಾಕ್ಲೇಟ್ ಕೊಟ್ಕೊಂತ ಹೋಗ್ತಾ ಇದ್ದೀನಿ. ಕೊಡದೇ ಇದ್ರೆ ಹೆಂಗಾಕತಿ? ಹೊಸ ವರ್ಷ ಮತ್ತೆ ಕೊಡ್ಲೇಬೇಕು. ಹೆಂಗಿದ್ರು ಇನ್ನು 10 ರೂಪಾಯಿ ಐತಲ್ಲ, ಅಜ್ಜಿ ಎಕ್ಸ್ಟ್ರಾ ಹೆಂಗಾರಾಗ್ಲಿ ಇಟ್ಕೊಂಡಿರು, ಆಮೇಲೆ ಸಾಲದು ಬಂದ್ರೆ ತಗೊಂಡ್ ಕೊಡಂತೆ ಅಂತ ಹೇಳತ್ತ. ಕೊಡ್ತೀನಿ, ಆಮೇಲೆ ಸಾಲದು ಬಂದ್ರೆ ತಗೊಂಡ್ ಹೋಗ್ತೀನಿ. ಸ್ಕೂಲ್ಗೆ ಹೋದ್ಮೇಲೆ ಫ್ರೆಂಡ್ಸ್ಗಳು ಕೊಡ್ತಾರಲ್ಲ, ನಾನು ಅವ್ರಿಗೆ ಕೊಟ್ರೆ ಅವ್ರು ನನಗೆ ಕೊಡ್ತಾರೆ, ಅಲ್ಲಿಂದ ಅಲ್ಲಿ ಕರೆಕ್ಟ್ ಆಕತಿ. ನೋಡಿದ್ರಲ್ಲ ಗೆಳೆಯರೇ, ಹೊಸ ವರ್ಷಕ್ಕೆ ನಮ್ಮೂರಲ್ಲಿ ಎಲ್ಲರಿಗೂ ಸಿಹಿ ಹಂಚ್ಬಿಟ್ಟೆ. ನೀವು ನಿಮ್ಮೂರಲ್ಲಿ ಹಿಂಗೆ ಎಲ್ಲರಿಗೂ ಸಿಹಿ ಕೊಟ್ಟು ಹೊಸ ವರ್ಷ ಶುಭಾಶಯ ಹೇಳ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.